ಬರಮಗೌಡ ಕೆರಳಿ ಅವರಿಗೆ ರುದ್ರೇಶ್ ಸಜ್ಜನ್ ಶೆಟ್ ಸಾಕಿನ್ ಕೂರ್ಗುಂದ ಅರ್ಧ ತೊಲಿ ಉಂಗುರ. ಮುದುಕಪ್ಪ ಕ್ವಾಗ್ನೂರ್ ನಿಂಗನಗೌಡ ಕೆರಳಿ ಅವರಿಗೆ ಅರ್ಧ ತೊಲಿ ಉಂಗುರ. ಬಸವರಾಜ ನಿರ್ಲಿಗೆ ಒಂದು ಟಿವಿ.
ಬೆಂಗಳೂರಿನ ಹೈಕೋರ್ಟಿಗೆ ಹೋಗಿ ಬರ್ತೀನಂತ ಹೇಳಿದ ನಮ್ಮ ಯಜಮಾನ್ರು ಇನ್ನೂ ನಾಲ್ಕು ದಿನ ಆದ್ರೂ ಇನ್ನೂ ಬರಲಿಲ್ಲ. ನನ್ನ ಮೈದುನ ಅಣ್ಣನನ್ನ ನೋಡ್ಕೊಂಡು ಬರ್ತೀನಂತ ಹೋದೋನು ಅವನು ಬರ್ಲಿಲ್ಲ. ನಾಲ್ಕು ದಿನ ಆದ್ರೂ ನಾನು ಹೊಲದ ಕಡೆ ಹೋಗ್ಲೇ ಇಲ್ಲ. ಏನಾಯ್ತೇನೋ ಆ ಸಮಾಚಾರ.
ಸೀತಾ?
ಈಗ ಬಂದ್ರೇನ್ರಿ?
ಹೌದು ಸೀತಾ, ಈಗಲೇ ಬಂದೆ. ಮನೆಯಲ್ಲಿ ತಮ್ಮ ಇಲ್ವೇ?
ಇಲ್ಲ ರೀ, ಅವತ್ತು ಶಿವರಾಜನ ನೋಡ್ಕೊಂಡ್ ಬರ್ತೀನಂತ ಹೋದನು ಇನ್ನೂ ಬರ್ಲೇ ಇಲ್ಲ. ಹೌದು, ಏನಾಯ್ತು ನಿಮ್ ಕೋರ್ಟಿನ ವಿಷಯ?
ನಾಗರಾಜ್ ಕುಡಿಬ್ಲಿಂದ ವಕೀಲರು ಹಿಡಿದು ನ್ಯಾಯ ಮುಂದುವರಿಸಿ ಬಂದಿದ್ದೇನೆ. ಅದನ್ನು ಗೆಲ್ಲಿಸುವುದು ಈ ದೇವರ ಕಡೆ ವಿಚಾರ ಇರಲಿ. ಹೇಗಿದೆಯಾ ಸೀತಾ?
ನೋಡಿ, ನಾನು ಹೊಲದ ಕಡೆ ಹೋಗ್ಲೇ ಇಲ್ಲ. ನೀವು ಹೋದಾಗಿಂದ ನಾನೆಲ್ಲೂ ಹೊರಗೆ ಹೋಗ್ಲಿಲ್ಲ ರೀ. ನೋಡಿ, ಆ ದೇವರ ಕೃಪೆ ಇದ್ರೆ ಖಂಡಿತವಾಗ್ಲೂ ನ್ಯಾಯ ಗೆದ್ದೇ ಗೆಲ್ಲುತ್ತೆ. ನಮ್ಮ ಬಳೆ ಸುರಕ್ಷಿತವಾಗಿರುತ್ತೆ ರೀ.
ಎಂತ ಸದ್ಬುದ್ಧಿ ಹೆಂಡತಿ ಸಿಕ್ಕಲಿ ನನ್ನ ಬಾಳಿಗೆ. ನಿನ್ನಂತ ಮಡದೆಯ ಪಡೆದ ನನ್ನ ಜನ್ಮ ಸಾರ್ಥಕವಾಗಿತ್ತು. ನಿನ್ನ ಮುಖದ ಹರ್ಷದ ಕಳೆಯನ್ನು ನೋಡಿ ನನ್ನ ಹೃದಯದಲ್ಲಿ ನಿರಾಶೆ ಎಂಬ ನಿಟ್ಟುಸಿರು ಸುಟ್ಟು ಹೋಗಿ ದಿಟ್ಟ ಮಾನವನಾಗಿ ಮಾಡಿಬಿಟ್ಟಿದೆ. ಈ ಆನಂದದ ಸಮಯದಲ್ಲಿ ಒಂದು ನಸಮುಖದ ಗೀತೆ ಆಡಿವೆ ನನ್ನ.
ಸೀತಾ, ಅದು ಯಾಕ ನನ್ನ ಮನಸ್ಸಿಗೆ ಒಮ್ಮಿಂದೊಮ್ಮೆಲೆ ಶಾಕ್ ಹೊಡೆದಂತಾಗಿದೆ. ಎದೆ ಎಲ್ಲ ನೀರಾಗಿ ಎಡದೆ ಎಲ್ಲ ನಡುಗುತ್ತಿದೆ. ಏನನ್ನವತವಾಗಿದೆ
ನೋಡಿ, ಸುಮ್ಮನೆ ಭ್ರಮೆ, ಇಲ್ಲದನ್ನೆಲ್ಲ ಕಲ್ಪನೆ ಮಾಡ್ಕೊಳ್ಬೇಡಿ. ಅದೆಲ್ಲ ಹಾಗೆ ಇರ್ಲಿ. ಮೊದಲು ಸ್ನಾನ ಮಾಡಿ, ನಾನು ನಿಮ್ಗೆ ಊಟ ತರ್ತೀನಿ.
ನಿಜವಾದಿ ಮಡಿದಿ ನಿನ್ನದೇ ನಡೆಯಲಿ, ಜಳಕವಾಗಿದೆ, ಊಟವನ್ನು ತಂದು ಬಿಡಲ್ಲ.
ಇದೆಲ್ಲ ಬಿಸಿ ಅಡಿಗೆನಾ?
ರಾಮು, ರಾಮು,
ಓ ಬನ್ನಿ ಗೌಡ್ರಿ, ಇಷ್ಟೊಂದು ದೂರ ನೀವು ಬಡವರ ಮನೆಗೆ ಬಂದಿರಲ್ಲ, ಬನ್ನಿ ಊಟ ಮಾಡಿ, ನೀವು ಬನ್ನಿ.
ನೀವಿಬ್ಬರು ಅಣ್ಣ ತಮ್ಮಂದಿರು ಮನೆಯಲ್ಲಿಲ್ಲದ ಸಮಯ ನೋಡಿ ಮನೆಗೆ ಬಂದಿದ್ದೆ. ಆದರೆ ಒಬ್ಬೇ ಒಬ್ಬಳೇ ಹೆಣ್ಣು ಮಗಳಿದ್ದ ಇದ್ದಾಳೆಂದು ನಾನು ಅವಳ ಮುಂದೆ ಏನು ಹೇಳಲಿಲ್ಲ. ನಾನು ನಿಮ್ಮ ಜೋಳದ ಗೂಡಿಗೆ ಯಾರೋ ನೀವು ಅಣ್ಣ ತಮ್ಮಂದಿರಿಲ್ಲದ ಸಮಯ ನೋಡಿ ನಿಮ್ಮ ಜೋಳದ ಗೂಡಿಗೆ ಬೆಂಕಿ.
ನನ್ನ ಜೋಳದ ಗೂಡಿಗೆ ಬೆಂಕಿ ಇಟ್ಟರೆ ಆ ದುರ್ಸ್ಕರಿ ಮಗಳು.
ಹೌದು ಹೌದು ರಾಮು, ಹೌದು.
ಗೌಡ್ರಿ ಗೌಡ್ರಿ, ಎಂತ ಅನಾಹುತವಾಗಿ ಹೋಗಿತ್ತಲ್ಲ ನನ್ನ ಬಾಳ. ತುಂಬಿದ ಜೋಳದ ಗೂಡೆಲ್ಲೆಂದು ನನ್ನ ತಮ್ಮ ಕೇಳಿದರೆ ಇನ್ನು ನಮ್ಮ ಒಬ್ಬ ಜೀವನ ಗತಿ ಹೇಗೆ ಗೌಡ್ರಿ? ನೀವೇ ನಮ್ಮ ಪಾಲಿನ ದೇವರು.
ಸಮಾಧಾನ ತಂದಿಕೋ ರಾಮು, ಸಮಾಧಾನ ತಂದಿಕೋ, ಸಮಾಧಾನ ತಂದಿಕೋ ರಾಮು, ಸಮಾಧಾನ ತಂದಿಕೋ. ನೀ ಏನು ಚಿಂತಿಸಬೇಡ. ಈ ಊರಿನ ಹಿರಿಯರ ಸಮ್ಮುಖದಲ್ಲಿ ನಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನು ಕೊಟ್ಟು ಬಂದಿದ್ದೇನೆ.
ಗೌಡ್ರಿ ಗೌಡ್ರಿ, ಏ ಜಿಗ ಪಾಲಕ, ನೀನೆಂದು ಅಡಿಗೆರೆ ಬೇಡಿದರು ಕಡೆಗಣಿಸಿ ಕಾಣ್ತೀರಿ ಬಡ ಪಾಪಿ ನಾವು ನನ್ನ ತಮ್ಮ. ಇಡೀ ಅನ್ನ ಹಾಕುವ ಜೋಳದ ಗೂಡು ಸುಟ್ಟು ಹೋಗಿತ್ತಂದರೆ ಇನ್ನೆಲ್ಲಿದೆ
ರೈತರಿಗೆ ಸ್ವತಂತ್ರ ಅಧಿಕಾರ.
ಸಮಾಧಾನ ಮಾಡ್ಕೊಳ್ಳಿ,
ಏ ಖಂಡೇಶ್ವರ, ಅಖಂಡ ಭರತ ಖಂಡಕ್ಕೆ ನೀನು ಒಡೆಯನಾಗಿ ನೋಡಿದ್ರೆ ಈ ಕ್ರೂರ ರಾಕ್ಷಸರಲ್ಲ ಬೆಳೆನು ಸಣ್ಣಾಗಿ ಹೋದ ಈ ರೈತನ ಸುಟ್ಟು ಹಾಕಿದರಂದರೆ ಕಷ್ಟದಲ್ಲಿ ಕೈ ತೊಳೆದು ನುಗ್ಗಿವೆ ನನ್ನನ್ನು ಮುಂದೆ. ಹೇಗೆ ನನ್ನ ಜೀವನದ ಗತಿ?
ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡ್ಕೊಳ್ಳಿ.
ಸಮಾಧಾನ ಹೇಗೆ ಸಮಾಧಾನ ತಂದುಕೊಳ್ಳಲಿ ಸೀತಾ? ಹೇಗೆ ಸಮಾಧಾನ? ಸಂಸಾರವೆಂಬ ಆಳವಾದ ತಿರುವಿನಲ್ಲಿ ಸಿಕ್ಕ ನಾನು ಹೇಗೆ ಸಮಾಧಾನ ತಂದುಕೊಳ್ಳಲಿ ಸೀತಾ? ಹೇಗೆ ಅಗಾಧ ಎಂಬ ಬಂಡಿಗೆಲ್ಲಿ ಹಾಕಿ ಎದೆ ಬಡದ ನೀರಾದ ನಮ್ಮ ಪರಿಸ್ಥಿತಿ. ಎಂದು ಹೊಟ್ಟೆಗೆ ಇಡೀ ಅನ್ನ ಹಾಕುವ ಜೋಳದ ಗೂಡು ಸುಟ್ಟು ಭಸ್ಮವಾಗಿ ಹೋಗಿ ತಂದರೆ ಹೇಗೆ ಸಮಾಧಾನ ತಂದುಕೊಳ್ಳಲಿ ಸೀತಾ? ಎಂದೊಂದು ದಿನದಲ್ಲಿ ನನ್ನ ತಂದೆ ಕೊಲೆಯಾಗಿ ನನ್ನ ಮನೆ ಸುಟ್ಟು ಹೋದಾಗ ಸಣ್ಣವನಿಂದ ನನ್ನ ತಮ್ಮನನ್ನು ಒತ್ತಿಕೊಂಡು ಹೊಟ್ಟಿಗೆ ಗೇಣು ಬಟ್ಟಿಗೆ ಊರೂರಲ್ಲೂ ಜೀವನ ಕಳೆದಂತಾಗಿದೆ ಸೀತಾ. ಮತ್ತೆ ಪರಿಸ್ಥಿತಿ ಬಂದು ಬದುಕಿದಂತೆ ಕಾಣುತ್ತದೆ. ಏ ದಯಾಳು ಸದ್ಯಾನಂದರೆ, ಶ್ರದ್ಧದಿಂದ ನಡೆದ ಜನರಿಗೆ ಆನಂದ ನೀಡುವ ನೀನು ಕಂದನಾಗಿ ನೋಡುವಿಯಾ ನನ್ನನ್ನು? ನೀನ್ ಈ ರೀತಿ ನನಗೆ ಕಷ್ಟ ಕೊಡುವುದಾದರೆ ಇಷ್ಟು ಸಾರಿ ಪ್ರಾಣ ತ್ಯಾಗ ಮಾಡಿಕೊಳ್ಳುವ ನಿನ್ನ ಯಜ್ಞ ಹೋಮಕೊಂಡದಲ್ಲಿ ಬಿದ್ದು.
ಅಣ್ಣ ಅತ್ತಿಗೆ, ಏನಿದೆಲ್ಲ ನೀವು ಒಬ್ಬರಿಗೊಬ್ಬರು ಮುಖ ನೋಡುತ್ತಾ ಬಹುದೀರ್ಘವಾಗಿ ಕಣ್ಣೀರು ಹಾಕುತ್ತಾ ನಿಂತಿರುವಿರಲ್ಲ, ಯಾಕೆ? ಏನು ವಿಷಯ?
ಏನಿಲ್ಲ ಬಾರಪ್ಪ, ಏನೇ ದುಷ್ಕರ್ಮಿಗಳು ನಮ್ಮ ಹೊಲಕ್ಕೆ ನುಗ್ಗಿ
ನಮ್ಮ ಹೊಲಕ್ಕೆ ನುಗ್ಗಿ ಏನು ಮಾಡಿದ್ರಣ್ಣ?
ನಾನಿಲ್ಲದ ಸಮಯ ಸಾಧಿಸಿ ತುಂಬಿ ನಿಂತ ನಮ್ಮ ಜೋಳದ ಗೂಡಿಗೆ ಬೆಂಕಿ ಇಟ್ಟು ಸುಟ್ಟಾಕಿದ್ದಾರಪ್ಪ.
ಅಣ್ಣ, ಏನು ಹೇಳ್ತಾ ಇದೀಯ ಅಣ್ಣ? ಹೊತ್ತು ನೋಡಿ ಹೊಲಕ್ಕೆ ನುಗ್ಗಿ ನಮ್ಮ ಜೋಳದ ಗೂಡಿಗೆ ಬೆಂಕಿ ಇಟ್ಟಿರುವರು ಚಾಡಾದರು ಅಣ್ಣ? ಯಾರವರು? ನಮ್ಮ ಜೋಳದ ಗೂಡಿಗೆ ಬೆಂಕಿ ಎರಚಿದ ನರಾಧಮರು. ಈಗಲೇ ಹೋಗಿ ಅವರನ್ನು ದರ ಧರ್ಣಿ ಎಳೆದು ತಂದು ಹೇಗೆ ಸೀಳೆ ಕಡಿದು ಬಿಡುವೆ ಅವರ ತುಂಬಿದ ಶರೀರವನ್ನು.
ಶಾಂತನಾಗತ್ತಮ್ಮ, ಶಾಂತನಾಗು.
ಇನ್ನು ಶಾಂತಿ ಇಲ್ಲಣ್ಣ ಈ ನಿನ್ನ ತಮ್ಮನಿಗೆ. ಒಂದು ಅನ್ಯಾಯಕ್ಕಾಗಿ ಹೋರಾಟ ಮಾಡೆಂದು ಗುರು ಶ್ರೀ ಶಿವಯೋಗೇಶ್ವರ ಮಹಾಸ್ವಾಮಿಗಳ ಈ ಗಂಡು ನನ್ನ ಕೈ ಸಿಕ್ಕಿದ ಮೇಲೆ ಇದಕ್ಕಾಗಿ ಬೇಕಾಗಿದೆ ಆ ಪಾಪಿಗಳ ಎದೆ ರಕ್ತ. ಅವರ ರಕ್ತ ಈ ಭೂಮಿಗೆ ಲೇಪನವಾದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಈ ಆವೇಶದಲ್ಲಿ ನೀನು ಆ ಪಾಪಿಗಳ ಹೆಸರು ಹೇಳದಿದ್ದರೆ ನನ್ನ ತಂದೆ ಕುಲದೈವ ಮಾರ್ತೇಶ್ವರನ ಮೇಲಾಣೆ.
ಸುಟ್ಟು ಹಾಕಿದ ಕೇಡುಗಳು ಇನ್ನು ಯಾರಂತ ತಿಳಿದಿಲ್ಲಪ್ಪ. ಅವರ ತನಿಖೆಗಾಗಿ ಊರಿನ ಹಿರಿಯರ ಮುಂದಾಗಿ ಬರೆದಂತೆ ಕೆಲಸ.
ಏನ್ ಹೇಳ್ತಾ ಇದ್ದೀಯಣ್ಣ ನೀನು? ಸುಟ್ಟು ಹಾಕಿದ ವ್ಯಕ್ತಿಗಳು ಯಾರೆಂದು ಗೊತ್ತಾಗದೆ ನಾಪತ್ತೆಯಾಗಿದ್ದಾರೆ. ಅಣ್ಣ, ಇದೆಲ್ಲ ವಾದಿರಾಜ ಮತ್ತು ತ್ಯಾಗರಾಜನ ಕೈವಾಡದಂತೆ ಕಾಣುತ್ತದೆ. ನಾನು ಈಗಲೇ ಅವರ ಮನೆಗೆ ಹೋಗಿ ಇದರ ಸಮಾಚಾರ ತೆಗೆದುಕೊಂಡು ಬರ್ತೇನೆ.
ಅರಸು, ಇವರೇ ಸುಟ್ಟಾಕಿದ್ರೆ ತಿಳಿಯದೆ ಒಬ್ಬರ ಮೇಲೆ ಪದ ಕೊಟ್ಟರೆ ಹೇಗೆ? ಮೊದಲು ವ್ಯಕ್ತಿಗಳು ಯಾರಂತ ತಿಳಿದುಕೊಳ್ಳಬೇಕು, ಆಮೇಲೆ ನಮಗೆ ಆದನೆಯ ದೊರಕಿಸಿಕೊಳ್ಳಬೇಕಪ್ಪ.
ನ್ಯಾಯ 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 ಎಲ್ಲಿದೆಯ ನಾಯಿ ನಿನ್ನ ಸಮಾಜದಲ್ಲಿ ನಿನಗೆ ನ್ಯಾಯ? ಒತ್ತು ಒಂಟರೆ ಸಾಕು, ನೂರೆಂಟು ಕಪಟ ರೌಡಿಗಳು ತಮ್ಮ ದೌರ್ಜನ್ಯದಿಂದ ಖರ್ಚು ಗರತಿ ಮಾತೆಯರ ತಾಳಿ ಕಿತ್ತು ಬಿಸಾಕಿದರು. ಹಾಗೆ ಮುಖಾಗಿ ಕುಳಿತಿದೆ ಈ ನಿನ್ನ ಸಮಾಜ. ಬಡವರಿಗಾಗಿ ಸರ್ಕಾರ ಕೊಟ್ಟ ಕಂಟ್ರೋಲ್ ಕಾರ್ಡನ್ನೇ ಬ್ಲಾಕ್ ಮಾಡಿ ತಮ್ಮ ಬಾಕಸವನ್ನು ತುಂಬಿ ಬಳಸುತ್ತಿದ್ದ ಪಿಶಾಚಿಯನ್ನು ನೋಡಿ ಇಂದಿಗೂ ಹಾಗೆ ಮುಖಾಗಿ ಕುಳಿತಿದೆ ಈ ನಿನ್ನ ಸಮಾಜ. ದಿನನಿತ್ಯ ನಡೆಯುವ ದುಡ್ಡಿನ ದೊಡ್ಡಸ್ತಿಕೆಯಲ್ಲಿ ಕೋರ್ಟನ್ನೇ ತಮ್ಮ ಕೈ ಹತೋಟಿಯಲ್ಲಿ ಇಟ್ಟುಕೊಂಡು ಒಬ್ಬರ ಆಸ್ತಿಯನ್ನು ಇನ್ನೊಬ್ಬರಿಗೆ ಮಾಡಲು ಮುಂದಾದ ತ್ಯಾಗರಾಜ ವಕೀಲನನ್ನು ನೋಡಿ ಇಂದಿಗೂ ಹಾಗೆ ಮುಖಾಗಿ ಕುಳಿತಿದೆ ಈ ನಿನ್ನ ಸಮಾಜ. ರಾತ್ರಿ ಕೆಲಸಕ್ಕೆ ಹೋದ ನನ್ನ ಗಂಡ ಬರಲಿಲ್ಲವೆಂದು ಮೇಲಿನ ಮನೆ ಗುಂಡಮ್ಮ ವಾದಿರಾಜನನ್ನು ಕೇಳಲು ಹೋದ ಕ್ಷಣದಲ್ಲಿ ಅವಳನ್ನು ರಂಡೆ ಮಾಡಿ ಬೆಳಗಿನ ಜಾವದಲ್ಲಿ ಅವಳ ಶೀಲವನ್ನು ಕಿತ್ತು ತಿಂದ ನೋಡಿ ಇಂದಿಗೂ ಹಾಗೆ ಮುಖಾಗಿ ಕುಳಿತಿದೆ ಈ ನಿನ್ನ ಸಮಾಜ. ಅಂದಾಗ ಎಲ್ಲಿದೆಯ ನಾಯಿ ನಿನ್ನ ಸಮಾಜದಲ್ಲಿ ನಿನಗೆ ನ್ಯಾಯ?
ಇಂದಲ್ಲ ನಾಳೆ ಇಂದಲ್ಲ ಈ ಸಮಾಜಕ್ಕೆ ನಿನ್ನಿಂದ ನ್ಯಾಯ ಸಿಕ್ಕೇ ಸಿಗುತ್ತಪ್ಪ. ವಿಜಯ ಪದಕ್ಕೆ ಹಾರಿ ಹಾರಿಸ್ತೀಯ, ಸಮಾಧಾನ ಮಾಡ್ಕೊಳಪ್ಪ.
ಸಾಧ್ಯವಿಲ್ಲಮ್ಮ, ಸಾಧ್ಯವಿಲ್ಲ. ದುಷ್ಟರ ದಬ್ಬಾಳಿಕೆಯಿಂದ ಹಬ್ಬ ಹರಿಯುವ ರಭಸದ ನದಿ ಯಾವ ಅಣೆಕಟ್ಟು ನಿಲ್ಲಿಸಲು ಸಾಧ್ಯವಿಲ್ಲ. ಅವರ ರಭಸದ ನದಿ ಕಟ್ಟಲು ಬೇಕಾಗಿದೆ ಅವರ ರಕ್ತ ಮಾಂಸದ ಎಲುಬಿನ ಅಂದರ. ಆಗ ಹಾರುತ್ತದೆ ನಮ್ಮ ನ್ಯಾಯದ ಜಯದ ಪತಾಕೆ.
ಮೆಚ್ಚಿಕೊಂಡೆನಪ್ಪ ನಿನ್ನ ನಿಶ್ಚಲವಾದ ಮಾತನ್ನು ಕೇಳಿ. ನೋಡು, ಹಕ್ಕಿ ಎಷ್ಟೇ ಮೇಲೆ ಎತ್ತರ ಕಾರಿದ್ರು ರೆಕ್ಕೆ ಸೋಲು ಬಂದಾಗ ಕೆಳಗೆ ಬೀಳಲೇಬೇಕು. ಹಾಗೆ ಅವರು ಸೋಲಿಗೆ ಆ ಹರಿ ಒಂದು ಅವತಾರ ತಾಳಿ ಬಂದೇ ಬರ್ತಾನೆ. ಒಳಗೋಗೋಣ ಬನ್ನಿ.
ಹೌದು ತಮ್ಮ, ಈ ಎಲ್ಲ ವಿಚಾರಕ್ಕೆ ನಾನಿದ್ದೇನೆ. ಮೊದಲು ನಿಮ್ಮ ಅತ್ತಿಗೆಗಳಂತೆ ಒಳಗೆ ಹೋಗು. ಈ ಎಲ್ಲ ವಿಚಾರಕ್ಕೆ ಹಿರಿಯರಿಗೆ ಭೇಟಿಯಾಗಿ ಸರಿಪಡಿಸುತ್ತೇನೆ. ಆಮೇಲೆ ಮೊದಲು ಶಿವರಾಜ ಸಿಗಲ್ಲ.
ಆಯ್ತಣ್ಣ, ಬನ್ನಿ ಹೋಗೋಣ.
ಹಾಗಾದ್ರೆ.